ನಮಸ್ಕಾರ ಎಲ್ಲರಿಗೂ, Ayusha Vinod Singh YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮತ್ತೆ ಒಂದು ಹೊಸ ಕಲೆಕ್ಷನ್ನ ಶೇರ್ ಮಾಡ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬ ಎಲ್ಲ ಹತ್ತಿರ ಬರ್ತಾ ಇದೆ. ಸೊ stock ತುಂಬಾ ಬಂದಿದೆ, ಅಪ್ಲೋಡ್ ಮಾಡ್ಲಿಕ್ಕೆ ಟೈಮೇ ಸಿಗ್ತಾ ಇಲ್ಲ. ಸೊ ಒಂದು ಸ್ವಲ್ಪ ಟೈಮ್ ತೊಗೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಖಂಡಿತ ವ್ಲಾಗ್ನ ಕೊನೆ ತನಕ ನೋಡಿ. ಸೊ ಮಿಡಿಲಲ್ಲಿ ನಿಮಗೆ ಸ್ಟ್ರೈಪ್ಸ್ ಬರುತ್ತೆ, ಆ ಕಡೆ ಈ ಕಡೆ ಪ್ಲೇನ್ ಇರುತ್ತೆ. ಗೋಲ್ಡನ್ ಜರಿ ವೀವ್ಡ್ ಸ್ಯಾರಿ ಇದು. ವಿಡಿಯೋಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬಟ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಬಾರ್ಡರ್ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ತುಂಬಾ ಟ್ರೆಂಡಿಂಗ್ ಕಲರ್, ಸ್ಕೈ ಬ್ಲೂಗೆ ಮಸ್ಟರ್ಡ್ ಕಲರು. ಇದರಲ್ಲಿ ಬೇರೆ ಕಲರ್ ಆಪ್ಷನ್ಸ್ ಕೂಡ ಇದೆ. ಬನ್ನಿ ನೋಡ್ಕೊಂಡು ಬರೋಣ ಯಾವ್ಯಾವ ಕಲರ್ ಇದೆ ಅಂತ. ಲಾಸ್ಟ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ತುಂಬ ಜನ ಈ ಕಲರ್ ಮಿಸ್ ಮಾಡ್ಕೊಂಡಿದ್ರಿ. ನಾನು ವೇರ್ ಮಾಡಿದ ಕಲರ್ ಇದು ಬೇಬಿ ಪಿಂಕಿಗೆ ರಾಣಿ ಪಿಂಕ್. ತುಂಬ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್, ತುಂಬ ಟ್ರೆಂಡಿಂಗ್ ಆಗಿದೆ. ಸೊ ಈ ಪ್ಯಾಟ್ರನಲ್ಲಿ ಈ ಸ್ಯಾರಿ ಅವೈಲೇಬಲ್ ಇದೆ. ಸೊ ಖಂಡಿತ ಮಿಸ್ ಮಾಡ್ದೇ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ತುಂಬ ಒಳ್ಳೆ ಒಳ್ಳೆ ಕಲರ್ಸ್ ಮಾಡಿಸಿರೋದು ಈ ಸ್ಯಾರಿ ಅಲ್ಲಿ. ಸೊ ಇದು ಗೋಲ್ಡ್ ಕಲರ್ಗೆ ವೈಲೆಟ್ ಕಲರ್, ತುಂಬ ಡಿಫ್ರೆಂಟಾಗಿ ತುಂಬ ಬ್ಯೂಟಿಫುಲ್ ಆಗಿದೆ ಈ ಕಲರ್ ಅಂತೂ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆಲ್ರೆಡಿ ನಾನು ಈ ಥರದ್ದು ಒಂದು ಸ್ಯಾರಿನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ತಿರೋದು ಎಲ್ಲೋಗೆ ವೈಲೆಟ್ ಕಲರ್ ಕಾಂಬಿನೇಷನ್, ಇದು ಕೂಡ ತುಂಬ ಚೆನ್ನಾಗಿದೆ. ಸ್ಯಾರಿ ಪ್ರೈಸ್ ಬಂದು ಸಿಕ್ಸ್ಟೀನ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ all over India. C O D option ಇರೋದಿಲ್ಲ, ಪ್ರೀ ಪೇಮೆಂಟ್ ಮಾತ್ರ ಮಾಡಬೇಕಾಗತ್ತೆ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಿ ಒ ಡಿ ಆಪ್ಷನ್ ಇರೋದಿಲ್ಲ, ಪ್ರೀ ಪೇಮೆಂಟ್ ಮಾತ್ರ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ನೋಡ್ತಿರೋದು ಸ್ಕೈ ಬ್ಲೂಗೆ ರಾಯಲ್ ಬ್ಲೂ ಕಾಂಬಿನೇಷನ್. ಇದಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರೋ ಕಲರು. ಎಷ್ಟೇ ಈ ಕಲರಲ್ಲಿ stock ಬಂದ್ರೇನೂ ಬೇಗ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಸೊ ಇನ್ನೊಂದು ಕಲರ್ ಕೂಡ ತೋರಿಸ್ತೀನಿ, ಅದು ಕೂಡ ತುಂಬಾ ಟ್ರೆಂಡಿಂಗ್ ಆಗಿದೆ ನನ್ನ ಪೇಜಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮಲ್ಲಿ ಸ್ಯಾರಿ ಬೈ ಶಶಿ ಅಂತ ಪೇಜ್ ಇದೆ, ನೀವು ಬೇಕಾದ್ರೆ ಅಲ್ಲಿ ಕಲೆಕ್ಷನ್ನ ಚೆಕ್ ಮಾಡ್ಬೋದು. ಸೊ ಆರೆಂಜ್ಗೆ ವೈಲೆಟ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಎಲ್ಲ ಕಲರ್ಸ್ ಕೂಡ ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಕ್ರೀನ್ ಮೇಲೆ ಇಲ್ಲಿ ವಾಟ್ಸ್ಯಾಪ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಯಾಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಮತ್ತಷ್ಟು ಇದೇ ಥರ ಅಪ್ಡೇಟ್ಸ್ಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.